ಹಲೋ ನನ್ನ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಯೂಟ್ಯೂಬ್ ಗೆಳತಿ AshaRani ಮಲೆನಾಡು ಹುಡುಗಿ. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ಎಂಥ ಅದ್ಭುತ ರಮಣೀಯ ಸುಂದರವಾದ ದೃಶ್ಯ ನೋಡ್ತಾ ಇದ್ದೀರಲ್ಲ. ಆಕಾಶದಿಂದ ಹಾಲಿನ ನೊರೆ ಧಾರೆ ಧಾರೆಯಾಗಿ ಎಳೆ ಎಳೆಯಾಗಿ ಭೂಮಿ ಮೇಲೆ ಇಳಿತಾ ಇದೆಯೇನೋ ಅನ್ನುವಂತಹ ಸುಂದರ ಜಲಪಾತ. ಅದು ಒಂದಲ್ಲ, ಸುಮಾರು ಜಲಪಾತಗಳು ಸಾಲಾಗಿ ಸುರಿತಾ ಇದೆ ನೋಡಿ. ನೋಡಿ, ಭೂಮಿ ಮೇಲೆ ಆಕಾಶದಿಂದ ಗಂಗೆ ಹೇಗೆ ಇಳಿತಾ ಇದ್ದಾಳೆ. ಇಂಥ ಸುಂದರ ಸ್ಥಳ ಎಲ್ಲಿದೆ, ಯಾವುದಿದು ಅಂತೇಳಿ ನಿಮಗೆ ಪ್ರಶ್ನೆ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಇದು ಗಗನಚುಕ್ಕಿ ಮತ್ತು ಭರಚುಕ್ಕಿ ಎನ್ನುವಂತಹ ಜಲಪಾತ. ಇದು ನಮ್ಮ ಏಷ್ಯಾ ಖಂಡದ ಪ್ರಪ್ರಥಮ ಜಲವಿದ್ಯುತ್ ಕೇಂದ್ರ ಜಲಪಾತ ಇದು. ಈ ಜಲಪಾತ ಎಲ್ಲಿದೆ, ಎಷ್ಟು ಎತ್ತರ ಇದೆ, ಎಷ್ಟು ಆಳವಾಗಿ ಧುಮುಕುತ್ತೆ, ಯಾವಾಗ ಇಲ್ಲಿ ಜಲವಿದ್ಯುತ್ ಕೇಂದ್ರ ಸ್ಥಾಪಿಸಿದ್ರು, ಅದರ ವಿಜ್ಞಾನಿಗಳ್ಯಾರು, ದಿವಾನ್ರು ಯಾರು, ಎಂಜಿನಿಯರ್ ಯಾರು, ಇದೆಲ್ಲವನ್ನ ನಿಮಗೆ ಡೀಟೇಲಾಗಿ ತೋರಿಸ್ಬೇಕು ಅಂದ್ಕೊಂಡು ಈ ವಿಡಿಯೋ ಮಾಡಿದ್ದೀನಿ. ನನ್ನ ವಿಡಿಯೋವನ್ನು ನೋಡೋಕ್ಕೂ ಮುಂಚೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ, ಆಗ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸ್ಕಿಪ್ ಮಾಡದೆ ನೋಡಿ, ಏಕೆಂದರೆ ಅಷ್ಟು ಮನಮೋಹಕ ಸ್ಥಳ ಅದು. ಇಳಿದು ಬಾ ತಾಯಿ, ಇಳಿದು ಬಾ, ಇಳಿದು ಬಾ ತಾಯಿ, ಇಳಿದು ಬಾ. ಹರನ ಜಡೆಯಿಂದ ಹರಿಯ ಅಡಿಯಿಂದ ಋಷಿಯ ತೊಡೆಯಿಂದ ನುಸುಳಿ ಬಾ, ದೇವದೇವರನು ತಣಿಸಿ ಬಾ, ದಿಗ್ದಿಗಂತದಲ್ಲಿ ಗಣಿಸಿ ಬಾ, ಚರಾಚರಗಳಿಗೆ ಉಣಿಸಿ ಬಾ. ನಿನಗೆ ಪೊಡಮಡುವೆ ನಿನ್ನ ನುಡು ತೊಡುವೆ ಏಕೆ ಎಡೆ ತಡೆವೆ, ಸುರಿದು ಬಾ, ಸ್ವರ್ಗ ತೊರೆದು ಬಾ, ಬಯಲ ಜರಿದು ಬಾ, ನೆಲೆದೆ ಹರಿದು ಬಾ, ಬಾರೆ ಬಾ ತಾಯಿ ಇಳಿದು ಬಾ, ಇಳಿದು ಬಾ ತಾಯಿ ಇಳಿದು ಬಾ. ಬಹುಶಃ ಈ ಜಲಪಾತವನ್ನು ನೋಡೇ ಈ ಹಾಡನ್ನು ಸೃಷ್ಟಿ ಮಾಡಿದ್ರು ಅನ್ಸುತ್ತೆ ನಮ್ಮ ಸಾಹಿತಿಗಳು. ಶಿವ ತನ್ನ ಜಟೆ ಬಿಚ್ಕೊಂಡಿದ್ದಾನೆ, ಅವನ ತಲೆಯಿಂದ ಗಂಗೆ ಧಾರಾಕಾರವಾಗಿ ಸುರಿತಾ ಇದ್ದಾಳೆ ಅನ್ನುವಂಥ ಮನಮೋಹಕ ದೃಶ್ಯ ಕಾಣಿಸ್ತಾ ಇದೆ ಅಲ್ಲ ಸ್ನೇಹಿತರೆ. ಹೌದು, ಇಂಥ ಮನಮೋಹಕ ರಮಣೀಯ ಸ್ಥಳ ಇರೋದೆಲ್ಲಿ? ಇದು ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಒಂದು ಚಿಕ್ಕ ನಗರ ಶಿವನ ಸಮುದ್ರ ಅಂತ ಹೇಳಿ.
ಅಲ್ಲಿ ಕಾವೇರಿ ನದಿ ಹರಿತಾ ಹರಿತಾ ಎರಡು ಕವಲಾಗಿ ಹರಿತಾಳೆ. ಶಿವನ ಸಮುದ್ರದ ಹತ್ರ ಎರಡು ಭಾಗವಾಗ್ತಾಳೆ. ಅದು ಒಂದು ಭಾಗ ಗಗನಚುಕ್ಕಿ ಅನ್ನೋ ಜಲಪಾತದ ಹೆಸರು ಪಡೆದು, ಇನ್ನೊಂದು ಭಾಗ ಭರಚುಕ್ಕಿ ಅನ್ನುವಂತಹ ಜಲಪಾತದ ಹೆಸರು ಪಡೆದು ಮೇಲಿನಿಂದ ಧುಮುಕುತ್ತೆ. ಈ ಶಿವನ ಸಮುದ್ರ ಜಲಪಾತ ಮಳವಳ್ಳಿ, ಮಂಡ್ಯ, ಕೊಳ್ಳೇಗಾಲ, ಚಾಮರಾಜನಗರ ಜಿಲ್ಲೆಗಳ ನಡುವಿನ ಬಾಹ್ಯರೇಖೆಯನ್ನು ರೂಪಿಸುತ್ತೆ. ಇದು ಕಾವೇರಿ ನದಿಯು ಎರಡು ಕವಲಾಗಿ ಹೊಡೆದು ಸೃಷ್ಟಿಯಾದಂತಹ ಜಲಪಾತಗಳು. ಏಷ್ಯಾ ಖಂಡದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಇದು ಜಲವಿದ್ಯುತ್ ಕೇಂದ್ರವನ್ನು ಸ್ಥಾಪಿಸಿದಂತಹ ಜಲಪಾತ. ಈ ಎರಡು ಜಲಪಾತ ಕಾವೇರಿ ನದಿ ಹರಿತಾ ಹರಿತಾ ಎರಡು ಭಾಗ ಆಗ್ತಾಳೆ. ಕೊಳ್ಳೇಗಾಲದ ಹತ್ರ ಭರಚುಕ್ಕಿ ಅನ್ನೋ ಹೆಸರಿಂದ ಜಲಪಾತವಾಗಿ ಧುಮುಕ್ತಾಳೆ. ಈ ಭರಚುಕ್ಕಿ ಜಲಪಾತ ಅರವತ್ತೊಂಬತ್ತು ಮೀಟರ್ ಎತ್ತರ ಇದೆ. ಮತ್ತೆ ಮುಂದೆ ಮಳವಳ್ಳಿನಲ್ಲಿ ಒಂದು ಭಾಗ ಜಲಪಾತವಾಗಿ ಸುರಿಯುತ್ತೆ, ಅದಕ್ಕೆ ಗಗನಚುಕ್ಕಿ ಜಲಪಾತ ಅಂತ ಹೇಳ್ತಾರೆ. ಇದು ತೊಂಬತ್ತು ಮೀಟರ್ ಎತ್ತರದಲ್ಲಿದೆ. ಈ ಜಲಪಾತ ಸರಾಸರಿ ಮುನ್ನೂರ ಐದು ಮೀಟರ್ ಅಗಲ, ಅಂದರೆ ಸಾವಿರದ ಒಂದು ಅಡಿ ಅಗಲ ಇದೆ. ಇದರ ಎತ್ತರ ಬಂದ್ಬಿಟ್ಟು ತೊಂಬತ್ತೆಂಟು ಮೀಟರ್, ಅಂದರೆ ಮುನ್ನೂರ ಇಪ್ಪತ್ತೆರಡು ಅಡಿ ಎತ್ತರವಾಗಿ ಇದು ಧುಮುಕುತ್ತೆ. ಪ್ರತಿ ಸೆಕೆಂಡ್ಗೆ ಒಂಬೈನೂರ ಮೂವತ್ತ್ನಾಲ್ಕು ಘನ ಮೀಟರ್, ಅಂದರೆ ಮೂವತ್ತ್ಮೂರು ಸಾವಿರ ಕ್ಯೂಸೆಕ್ಸ್ ಸರಾಸರಿ ಪರಿಮಾಣವನ್ನು ಇದು ಹೊಂದಿದೆ. ಇದರ ಗರಿಷ್ಠ ದಾಖಲಾದ ಪರಿಮಾಣ ಪ್ರತಿ ಸೆಕೆಂಡಿಗೆ ಹದಿನೆಂಟು ಸಾವಿರದ ಎಂಟುನೂರ ಎಂಬತ್ತೇಳು ಘನ ಮೀಟರ್ಗಳು, ಅಂದರೆ ಆರುನೂರ ಅರವತ್ತೇಳು ಸಾವಿರ ಕ್ಯೂಸೆಕ್ಸ್ ನೀರು ಇದರಿಂದ ಬಿಡುಗಡೆ ಆಗ್ತಾ ಇದೆ. ಇದು ದೀರ್ಘಕಾಲದ ಜಲಪಾತ ಆಗಿದೆ. ಇದಕ್ಕೆ ಉತ್ತಮ ಹರಿವಿನ ಸಮಯವಂದರೆ ಜುಲೈನಿಂದ ಅಕ್ಟೋಬರ್ವರೆಗೆ ಇದಕ್ಕೆ ಮಾನ್ಸೂನ್ ಕಾಲ. ಸ್ನೇಹಿತರೆ, ಇಲ್ಲಿ ಜಲವಿದ್ಯುತ್ ಉತ್ಪಾದನೆ ಮಾಡಿದ ಕಥೆಯೇ ಒಂದು ಒಂದು ರೋಚಕ. ಏನಂದರೆ, ಕೋಲಾರ ಗೋಲ್ಡ್ ಫೀಲ್ಡ್ನಲ್ಲಿರುವ ಯಂತ್ರೋಪಕರಣಗಳಿಗೆ ವಿದ್ಯುತ್ ಪೂರೈಸಬೇಕಾಗಿತ್ತು. ಅದಕ್ಕೆ ವಿದ್ಯುತ್ ಅವಶ್ಯಕತೆ ತುಂಬ ಇತ್ತು, ಸಾಕಾಗ್ತಾ ಇರಲಿಲ್ಲ. ಆಗ ಅಲೈನ್ ಚಾರ್ಟಿಯರ್ ಅನ್ನುವ ಒಬ್ಬ ವಿಜ್ಞಾನಿ, ವಿದೇಶದ ವಿಜ್ಞಾನಿ, ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಈ ಜಲಪಾತದಿಂದ ನಾವು ವಿದ್ಯುತ್ತನ್ನು ಬಳಸಬಹುದು, ಬಳಸ್ಬಿಟ್ಟು ಕೋಲಾರ ಗೋಲ್ಡ್ ಫೀಲ್ಡ್ಗೆ ವಿದ್ಯುತ್ತನ್ನು ನಾವು ಟ್ಯಾಪ್ ಮಾಡ್ಬೋದು ಅಂತ ಒಂದು ಕಲ್ಪನೆಯನ್ನು ಅಲೈನ್ ಚಾರ್ಟಿಯರ್ ಅವರು ಸಾವಿರದ ಎಂಟುನೂರ ತೊಂಬತ್ತೆಂಟರಲ್ಲಿ ಕೊಡ್ತಾರೆ. ಆಗ ಅಂದಿನ ದಿವಾನ್ರಾಗಿದ್ದಂತಹ ಸರ್ ಶೇಷಾದ್ರಿ ಅಯ್ಯರ್ ಅವರು ಇದನ್ನು ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರಿಗೆ ತಿಳಿಸ್ತಾರೆ. ಇಂಜಿನಿಯರ್ ಆದಂತಹ, ಮುಖ್ಯ ಇಂಜಿನಿಯರ್ ಆದಂತಹ, ಅತ್ಯಂತ ಬುದ್ಧಿವಂತ ಇಂಜಿನಿಯರ್ ಆದಂತಹ ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಆಯಿತು ಅಂತ ಹೇಳಿ ಇಲ್ಲಿ ವಿದ್ಯುತ್ತನ್ನು ಸ್ಥಾಪಿಸಲಿಕ್ಕೆ ಕಾರ್ಯ ಕೈಗೊಂಡು ಅದನ್ನು ಸಾವಿರದ ಒಂಬೈನೂರ ಎರಡರಲ್ಲಿ ವಿದ್ಯುತ್ ಉತ್ಪಾದನಾ ಕೇಂದ್ರವನ್ನು ಇಲ್ಲಿ ಸ್ಥಾಪನೆ ಮಾಡ್ತಾರೆ. ಇದು ಇಡೀ ಏಷ್ಯಾ ಖಂಡದಲ್ಲಿಯೇ ಸ್ಥಾಪನೆಯಾದ ಮೊಟ್ಟ ಮೊದಲ ಜಲವಿದ್ಯುತ್ ಕೇಂದ್ರ. ಆಮೇಲೆ ಇದನ್ನು ಈ ಜಲವಿದ್ಯುತ್ ಕೇಂದ್ರದಿಂದ ಜಲ ವಿದ್ಯುತ್ತನ್ನು ಮೊಟ್ಟ ಮೊದಲ ಬಾರಿಗೆ ಕೋಲಾರಕ್ಕೆ ವಿದ್ಯುತ್ತನ್ನು ಪೂರೈಸಲಾಯಿತು.
ಸ್ನೇಹಿತರೆ, ಇದು ಪ್ರಕೃತಿ ಮಾತೆಯು ನಮಗೆ ಕೊಟ್ಟಂತಹ ಕೊಡುಗೆ. ನೋಡಿ, ಎಂತಹ ಸುಂದರ ಸ್ಥಳ ಅದು, ಎಷ್ಟು ವರ್ಣಿಸ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಮನಮೋಹಕ. ಎದುರುಗಡೆಯಿಂದ ನೋಡ್ತಾ ಇದ್ರಂತೂ ಯಾವುದೋ ಸ್ವರ್ಗದಲ್ಲಿ ನಾವಿದ್ದೀವಿ ಅನ್ನಿಸ್ತಾ ಇರತ್ತೆ. ಈ ಪ್ರಕೃತಿ ಮಾತೆ ನಮಗೆ ಕೊಟ್ಟಿರುವ ಈ ಕೊಡುಗೆಯನ್ನು ಬಳಸ್ಕೊಂಡಂತಹ ನಮ್ಮ ನಮ್ಮ ಎಂಜಿನಿಯರ್ ವಿಶ್ವೇಶ್ವರಯ್ಯನವರು ಅದನ್ನು ಇಡೀ ಪ್ರಪಂಚದಾದ್ಯಂತ ನಮ್ಮ ದೇಶವನ್ನು, ಆ ದೇಶದಲ್ಲಿ ಕರ್ನಾಟಕ, ಕರ್ನಾಟಕದಲ್ಲಿ ಮಂಡ್ಯ ಮಳವಳ್ಳಿಯನ್ನು ಅಚ್ಚರಿಯಿಂದ ನೋಡುವಂತಾಯಿತು. ಇಡೀ ಪ್ರಪಂಚವೇ ಆಶ್ಚರ್ಯದಿಂದ ನಮ್ಮ ದೇಶದ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ ಕೀರ್ತಿ ನಮ್ಮ ಕನ್ನಡಿಗರಿಗೆ ಸಲ್ಲುತ್ತದೆ. ನಮ್ಮ ಸರ್ ಎಂ ವಿಶ್ವೇಶ್ವರಯ್ಯನವರು ಎಷ್ಟು ಮಹಾನ್ ಬುದ್ಧಿವಂತರು ಅಂದರೆ, ಅವರು ಸತ್ತಾಗ ಅವರ ಮೆದುಳನ್ನು ಬೇರೆ ದೇಶದವ್ರು ಕೇಳಿದ್ರಂತೆ ನಮಗೆ ಕೊಡಿ ಅಂತೇಳಿ. ಅಂಥ ಮಹಾನ್ ಬುದ್ಧಿವಂತ ವಿಜ್ಞಾನಿ, ಇಂಜಿನಿಯರ್ ನಮಗೆ ಸಿಕ್ಕಿ ನಮ್ಮ ದೇಶದಲ್ಲಿ, ನಮ್ಮ ಕರ್ನಾಟಕದಲ್ಲಿ ಹುಟ್ಟಿದ್ದು ನಮ್ಮ ಪುಣ್ಯ. ಫ್ರೆಂಡ್ಸ್, ಇದು ಶಿಂಷಾ ನದಿ. ಈ ಶಿಂಷಾ ನದಿಯ ಒಂದು ಹತ್ರನೇ ಈ ನಮ್ಮ ಜಲ ವಿದ್ಯುದ್ಗಾರ ಸ್ಟಾರ್ಟ್ ಮಾಡಿರೋದು. ಸ್ನೇಹಿತರೆ, ಇದು ಶಿಂಷಾ ನದಿ. ಈ ಶಿಂಷಾ ನದಿ ಕಾವೇರಿ ನದಿಯ ಉಪನದಿಯಾಗಿದೆ. ಇದರ ಹುಟ್ಟು ಸ್ಥಳ ಯಾವುದಪ್ಪ ಅಂದರೆ, ಇದರ ಹುಟ್ಟೂರು ತುಮಕೂರು ಜಿಲ್ಲೆ. ತುಮಕೂರು ಜಿಲ್ಲೆಯ ತಿಪಟೂರಿನ ಹತ್ರ ದೇವರಾಯನ ದುರ್ಗ ಬೆಟ್ಟ ಅಂತ ಇದೆ. ಆ ಬೆಟ್ಟದ ಹೆಸರು ದೇವರಾಯನ ದುರ್ಗ ಬೆಟ್ಟ ಅಂತ ಹೇಳಿ. ಆ ಬೆಟ್ಟದಲ್ಲಿ ಶಿಂಷಾ ನದಿ ಹುಟ್ಟುತ್ತೆ. ಅಲ್ಲಿ ಹುಟ್ಟಿದಂತಹ ಶಿಂಷಾ ನದಿ ಸುಮಾರು ಇನ್ನೂರು ಇಪ್ಪತ್ತೊಂದು ಕಿಲೋಮೀಟರ್ ಉದ್ದವಾಗಿ ಹರಿದು ಅದು ಬಂದ್ಬಿಟ್ಟು ಕಾವೇರಿ ನದಿಯನ್ನು ಸೇರುತ್ತೆ. ತುಮಕೂರಿನಲ್ಲಿ ಹುಟ್ಟಿದಂತಹ ಶಿಂಷಾ ಸುಮಾರು ಇನ್ನೂರ ಇಪ್ಪತ್ತೊಂದು ಕಿಲೋಮೀಟರ್ ಮಂಡ್ಯದ ಕಡೆ ಹರಿಯುತ್ತೆ. ಮಂಡ್ಯದ ಕಡೆ ಹರಿದು ಅದು ಮಂಡ್ಯ ಜಿಲ್ಲೆಯಲ್ಲಿ ಕಾವೇರಿ ನದಿಯನ್ನು ಸೇರುತ್ತೆ. ಈ ಶಿಂಷಾ ನದಿ ಬಹಳ ದೊಡ್ಡ ನದಿ. ಇಲ್ಲಿ ಇದು ಮೀನುಗಾರಿಕೆಗೆ ಅತಿ ಹೆಚ್ಚು ಹೆಸರುವಾಸಿಯಾಗಿದೆ. ಮೀನು ಪ್ರಿಯರಿಗೆ ಒಂದು ಸಂತಸದ ಸುದ್ದಿ ಹೇಳ್ತೀನಿ. ಈ ಶಿಂಷಾ ನದಿಯ ದಡದ ಮೇಲೆ ಒಂದು ಬಯ್ಯನ ದೊಡ್ಡಿ ಅನ್ನೋ ಒಂದು ಊರಿದೆ. ಆ ಊರಲ್ಲಿ ಈ ಶಿಂಷಾ ನದಿಯಲ್ಲಿ ಹಿಡಿದಂಥ ತಾಜಾ ಮೀನುಗಳ ಫ್ರೈ ಸಿಕ್ಕತ್ತೆ. ಒಂದು ಸಣ್ಣ ಊರಲ್ಲೇ ನೂರರಿಂದ ನೂರೈವತ್ತು ಅಂಗಡಿಗಳಿದೆ. ಅಲ್ಲಿ ಫಿಶ್ ಫ್ರೈ ಮಾತ್ರ ತುಂಬ ರುಚಿ ರುಚಿಯಾದ ಫಿಶ್ಗಳು ಫ್ರೈಗಳನ್ನು ಮಾಡಿ ಕೊಡ್ತಾರೆ. ಅದು ರುಚಿ ತಿಂದವ್ರಿಗೆ ಗೊತ್ತು. ಆ ಮೀನಿನ ಫ್ರೈಗಳನ್ನು ಮಾರುವಂಥ ಅಂಗಡಿಗಳ ವಿಡಿಯೋವನ್ನು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಖಂಡಿತ ತೋರಿಸ್ತೀನಿ. ವೀಕ್ಷಕರೇ, ನೀವು ಯಾವುದೇ ಸಮಯದಲ್ಲೂ ಮಂಡ್ಯಕ್ಕೆ ಟೂರ್ ಅಂತ ಅಥವಾ ಏನೇ ಕೆಲಸದಂತಲೇ ಬಂದ್ರೂ ಬಯ್ಯನ ದೊಡ್ಡಿನಲ್ಲಿರುವ ಮೀನು ಫ್ರೈನ ತಿನ್ನದೆ ಹೋಗಬೇಡಿ. ಮತ್ತು ಇನ್ನೊಂದು ಮುಖ್ಯ ವಿಷಯ ಹೇಳ್ತೀನಿ ಫ್ರೆಂಡ್ಸ್. ಈಗ ನಾನು ಗಗನಚುಕ್ಕಿ ಭರಚುಕ್ಕಿ ಅಂತೇಳಿ ಜಲಪಾತಗಳನ್ನು ಹೆಸರು ಹೇಳಿದೆ. ಆದರೆ ನಿಮಗೊಂದು ಪ್ರಶ್ನೆ ಆಗ್ ಈ ಆಲ್ರೆಡಿ ಹುಟ್ಟಿದೆ, ಇಲ್ಲಿ ಗಗನಚುಕ್ಕಿ ಜಲಪಾತ ಯಾವುದು, ಭರಚುಕ್ಕಿ ಜಲಪಾತ ಯಾವುದು ಅಂತ ಹೇಳಿ. ಸ್ನೇಹಿತರೆ, ಏನು ನಿಮಗೆ ಈ ಜಲಪಾತ ಅಗಲಗಲವಾಗಿ ಕಾಣಿಸ್ತಾ ಇದೆ ಅಲ್ವಾ, ವಿಡ್ತ್ ಜಾಸ್ತಿ ಇದೆ, ಇದು ಹೈಟ್ ಕಡಿಮೆ ಇದೆ, ಅಂದರೆ ಎತ್ತರ ಕಡಿಮೆ ಇದೆ, ಅಗಲ ಜಾಸ್ತಿ ಇದೆ. ಇದು ಭರಚುಕ್ಕಿ ಜಲಪಾತ.
ಇದರ ಎತ್ತರ ಅರವತ್ತೊಂಬತ್ತು ಮೀಟರ್ ಎತ್ತರ, ಅಗಲ ಮುನ್ನೂರ ಇಪ್ಪತ್ತು ಅಡಿ ಅಗಲ, ಮುನ್ನೂರ ಇಪ್ಪತ್ತರಿಂದ ಮುನ್ನೂರ ಇಪ್ಪತ್ತೆರಡು ಅಡಿ ಅಗಲ ಇದೆ ಇದು. ಇದು ಪ್ರತಿ ಸೆಕೆಂಡ್ಗೆ ಮುನ್ನೂರ ನಲವತ್ನಾಲ್ಕು ಘನ ಮೀಟರ್ ಹರಿಯುತ್ತೆ. ಇದು ಭರಚುಕ್ಕಿ ಜಲಪಾತ ಅಂತ, ಇದು ರಭಸವಾಗಿ ಹರಿಯುತ್ತೆ, ಆದರೆ ಎತ್ತರ ಕಡಿಮೆ. ಈಗ ಇದು ಇದೆಯಲ್ಲ, ತುಂಬ ಹೈಟ್ ಕಾಣಿಸ್ತಾ ಇದೆಯಲ್ಲ, ಇದು ಗಗನಚುಕ್ಕಿ ಜಲಪಾತ. ಹೈಟ್ ಜಾಸ್ತಿ, ಇದು ತೊಂಬತ್ತು ಮೀಟರ್ ಎತ್ತರ ಇದೆ ಮತ್ತು ಆಳನು ಜಾಸ್ತಿ, ರಭಸವಾಗಿ ಧುಮುಕುತ್ತೆ, ಇದರ ಶಕ್ತಿ ಜಾಸ್ತಿ. ನೋಡಿದ್ರಲ್ಲ ಫ್ರೆಂಡ್ಸ್, ಗಗನಚುಕ್ಕಿ ಭರಚುಕ್ಕಿ ವಿಡಿಯೋನ ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅಂದ್ಕೊಡ್ತೀನಿ. ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ತಿಳಿಸಿ. Thank you.